ಯಾಕಮ್ಲಿ ಯಾಕೊಂಥರ ಇದೆಯಲ್ಲ, ಏನಾಯ್ತು? ಆ ಅಯ್ಯೋ ಕೆಂಪಕ್ಕ, ನಿಜವಾಗ್ಲೂ ನನ್ಗೆ ಆಚಾರನೇ ಸರಿಯಿಲ್ಲ ಕನಕ. ಥೂ, ಏನು ಹೇಳ್ಬೇಕೋ ಏನೋ ನನ್ಗೆ ಆಚಾರಕ್ಕೆ ಒಂದು ಗೊತ್ತಾಯ್ತಿಲ್ಲ. ಅದಕ್ಕವ ಅದಕ್ಕಂಗಂದಿಯೇ ಯಾಕೆ ಏನಾಯ್ತು ಕಮ್ಲಿ? ಅಯ್ಯೋ ಕೆಂಪಕ್ಕ, ನಿಜವಾಗ್ಲೂ ಕರಮ್ಗೇಡಿ ಕನಕ, ನಾನು ಕರಮ್ಗೇಡಿ ಹಾಳಾದ ಮುಂಡೆ ನಾನು ಇಲ್ದವರು ಆಯ್ತಾ ಸುಮ್ಕಿರತ್ತಾಗೆ. ಹಾಳಾದ ಏನಾರು ಆಗೇತಾಗೆ ಸಾವಿಗೆ ಆಗ್ಬಿಡ್ಬೇಕು ನನಗೆ. ಏನಾಯ್ತು ಅಂತ ನನ್ ಕುಟ್ಟಿ ಹೇಳಕ್ಕಿಲ್ಲ ನೀನು, ಏನು ಹೇಳು ಮಗ? ಅಯ್ಯೋ ಕೆಂಪಕ್ಕ, ಮತ್ತೆ ರಾತ್ರಿ ಒಂದು ಹತ್ತು ಗಂಟೆಗೆ, ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು ಕನಕ. ಆ ಎಮ್ ಡಿ ಸರ್ ಬಂದಿದ್ದ. ಅದೇಕವ ಅದಕ್ಕೆ ಬಂದಿದ್ದ? ಅಯ್ಯೋ ಅದೇ ನನಗೆ ಹುಚ್ಚು ಬರ್ಸ್ಬಿಟ್ಟು ಹೋಗಕ್ಕೆ ಬಂದ ಕನಕ. ಬಾಯಲ್ಲಿ ಇಟ್ಟಕ ಏನು ಮಾತಾಡ್ಲಿಲ್ಲ, ನೋಡಂಗಾಯ್ತು, ಅದಕ್ಕೆ ನೋಡಕ್ಕೆ ಬಂದೆ ಹಂಗೆ ಹಿಂಗೆ ಅಂತ ಅಂದ. ನಾನು ಬಾಯಿಗೆ ಬಂದಂಗೆ ಮಾತಾಡಿ, ಏನು ನೋಡಿ ಬುಟ್ಟಿ ನೀನು, ನಿಮ್ಮಿಂದ ನಾನು ಅನ್ಭವಿಸಿರೋ ಸಾಕು, ನನ್ನ ಪಾಡ ನಾನು ಇರಾಕ್ ಬಿಟ್ಬಿಡು, ನನ್ನ ನೆಮ್ಮದಿಯಾಗಿ ಇವನಿ, ನನ್ನ ನೆಮ್ಮದಿ ಹಾಳು ಮಾಡಬೇಡ ಅಂತ ಎಲ್ಲ ಹೇಳ್ದೆ. ಆಯಿತು ಅಂದ್ಕೊಂಡು ಹೋದ ಕನಕ. ಇವಳು ಗಂಗೆ ಇದ್ದವಳು ಅಕ್ಕ ಅಕ್ಕ ಅಂತ ಕೂಗುದ್ಲ. ನಾನು ಏನು ಉಸಿರು ಎತ್ತಿಲ್ಲ, ಅಷ್ಟಕ್ಕೆ ಬಂದ್ಲು. ನೀವು ನೀನು ಕೂತಿರೋ ಜಾಗದಲ್ಲಿ ಎಮ್ ಡಿ ಸರ್ ಕುಂತಿದ್ರು, ನಾನು ಈ ಕಡೆ ಕಾಲಾಗ ನಿಂತಿದ್ದೆ. ನಿಂತಿದ್ನಲ್ಲ, ಅವಳು ನೋಡ್ಬಿಟ್ಟು ಮಕ ಊದಿಸ್ಕೊಂಡು ಕೊಸರ್ನ ಹೋದ್ಲು. ನಾನು ಗಂಗೆ ಗಂಗೆ ಬಾಯ್ಲಿ ಬಾಯ್ಲಿ ಗಂಗೆ ಅಂದೆ. ಇಲ್ಲ ನೀನೇನು ಮಾತಾಡಿದ್ರೆ ಇವ್ರು ಇದ್ರಲ್ಲ ಅಂದ್ಬಿಟ್ಟು, ಎಮ್ ಡಿ ಸರ್ ಇದ್ರಲ್ಲ ಅಂದ್ಬಿಟ್ಟು. ಅದಾದಮೇಲೆ ಅವ್ರಿಗೆ ಸಹ ಇನ್ನು ಬರಬೇಡಿ ಸರ ಮನೆಗೆ ನೀವು, ಹೀಗೆಲ್ಲ ಬಂದರೆ ನೋಡೋ ಜನ ತಪ್ಪು ತಿಳ್ಕೊತಾರೆ, ಊರಲ್ಲಿ ಹೆಂಗೋ ಏನೋ ಒಂದು ಒಳ್ಳೇದಾಗಿ ಇವ್ನಿ, ಕೂಲಿ ಮಾಡಿದ್ರು ನೆಮ್ಮದಿ ಇವ್ನಿ, ನಾನು ನನ್ನ ನೆಮ್ಮದಿ ಹಾಳು ಮಾಡಬೇಡಿ ಸರ್ ಅಂತ ಅಂದೆ. ಹಾಂ ಅಷ್ಟೇ ಕನಕ, ಅಷ್ಟೊತ್ತು ಗಂಟೆ ಇದ್ಬಿಟ್ಟು ಸರಿ ಆಯಿತು, ಇನ್ನು ಯಾವತ್ತೂ ಬರೋಕಿಲ್ಲ ಬಿಡಿ, ನಿಮ್ಮ ನೀನು ಚೆನ್ನಾಗಿರು, ನೀನು ಕಂಬ್ಳಮ್ಮ, ನೀನು ಚೆನ್ನಾಗಿರು ಅಷ್ಟೇ ಸಾಕು ಅಂದ್ಬಿಟ್ಟು ಹೋದ್ರು ಕನಕ. ಇವಳು ಗಂಗೆ ಒತ್ತಾರೆ ಮಗವ ಮಾಮೂಲಿ ಎದ್ದಿ ಎದ್ದಿ ನಾನು ಯಾವಾಗಲೂ ಕಾಪಿ ಕಾಯಿಸ್ಬಿಟ್ಟು ಬೆಳಿಗ್ಗೆ ಕಾಯಿಸ್ತೀನಿಲ್ಲ, ಅಲ್ಲಿ ಉಚ್ಕ ಮಕ ತೊಳ್ಕೊಂಡು ಕಾಪಿ ಕಾಯ್ಸಕ್ಕೆ ಅಂದ್ಬಿಟ್ಟು ಒಲೆ ಮೇಲೆ ಗ್ಯಾಸ್ ಮೇಲೆ ಮಡಗ್ಬಿಟ್ಟು ಮಗಿನ ಅಂತ ಕರೆಯಕ್ಕೆ ಹೋಗಿನಿ, ಬಾಲ ಮಗ ಅಂದ್ಬಿಟ್ಟು ಅವ ಇದ ಓಡ್ ಬರ್ತದೆ ಇಲ್ಲ, ನಿಂಗೇನು ಮಾನ ಮರೋದಿಲ್ವಾ, ನಿಂಗೆ ನಾಚಿಕೆ ಹಾಕಿ ನಿನ್ನ ಜನ್ಮಕ್ಕೆ ಎಲ್ಗೋದಿಯ ನೀನು, ಇಲ್ಲಿ ಮನೇಲಿ ಇಲ್ವಾ, ತರ್ಸ್ಕೊಟ್ಟನು ತಂದಿಲ್ವ ನಾನು ತಿನ್ನು ಅನ್ಕೊಂಡು ಬಾಯಿ ಬಂದಂಗೆ ಮಾತಾಡ್ತಾಳಲ್ಲಕ್ಕ ಗಂಗೆ, ಹಿಂಗ ಬುದ್ಧಿ ಕಲಿಯೋದು. ಅವಳಿಗೇನಂತೆ ಎಮ್ ಡಿ ಸರ್ ಬಂದು ಹೋದ್ರಲ್ಲ ನಾನೇ ಕರ್ಸ್ಕೊಂಡಿವ್ನಿ ಅಂತ ಕನಕ. ನನ್ನ ಮಕ್ ನನ್ನ ತೀರೋಳೊಬ್ಳು ತಿನ್ಕೊಬಿಟ್ಟನು ಕನಕ. ನಾನು ದೇವ್ರನ್ಗುವೆ ನನ್ನ ನನ್ನ ದೇವ್ರನ್ನಗೂ ನಾನು ಕರ್ಸ್ಕೊಂಡಿಲ್ಲ ಅಲ್ಲ ಕನಕ. ಜನ ಈಗ ಹೊಸ್ ಒಳ್ಳೇದಾಗ ಬದುಕ್ತೀವಿ ಅನ್ನಕ್ಕೂ ಅಂದ್ರೂ ಒಂದು ಅವಕಾಶ ಮಾಡ್ಕೊಡಕ್ಕಿವಲ್ಲ, ಹಿಂಗಾದ್ರೆ ಹೆಂಗಕ್ಕ ಮಾಡೋದು ಕೆಂಪಕ್ಕ ಹೇಳು ನೀನೇ. ತಪ್ಪಾಗಿದ್ರೆ ಬೇಕಾದ್ರೆ ಹೋಗಿ ಉಗ್ಗಿಸ್ಕೊತೀನಿ, ನಮ್ಮ ಅಕ್ಕನಿಗಿಂತ ಹೆಚ್ಚಾಗಿದೀಯ ನೀನು, ನೀನು ಕೂಡ ಸುಳ್ಳು ಹೇಳಕ್ಕಿಲ್ಲ ಅಕ್ಕ, ನಾನು ಇರೋದು ಹೇಳ್ತೀನಿ ನಾನು, ಬೇಕಾದ್ರೆ ನೀನು ಉಗಿ ಬೊಯ್ಯಿ ಆಡು, ಅಯ್ಯೋ ಏನಾರೇ ಅಲ್ಲಿ ನಿನ್ಗೆ ಇರೋದು ಹೇಳ್ತೀನಿ ಹೊರ್ತು ನಾನು ಇಲ್ದವದ್ ನಾನು ಹೇಳಕ್ಕಿಲ್ಲ ಅಕ್ಕ. ಗೊತ್ತಾಗಕ್ಕಿಲ್ವಕ್ಕ, ಗೊತ್ತಾಗಕ್ಕಿಲ್ವ ಹೇಳಿ ನೀನೇ. ಅಲ್ಲ ಕಣವ, ಅವ್ನು ಬಂದು ಹೋಗಿತ್ತು ನಿನ್ ಕುಟ್ಯಾಕ ಮುನ್ಸ್ ಕಟ್ಕೊಂಡಿದ್ದಾಳು ಗಂಗೆ ಅವಳು. ಹೋಗಿನ ಪಾಪ ಇಲ್ಲೇ ಇರೋದು ಕನಕ, ಯಾವಾಗಲೂ ನಂತವೇ ಬಿದ್ದು ಅದ್ದಾಡೋದು ನಿನ್ಗೆ ಗೊತ್ತಲ್ಲ, ಕೆಲ್ಸದಿಂದ ಬರೋ ಗಂಟ ಕಾಯ್ಕೊಂಡು ಕೂತ್ಕೊಳ್ಳೋದು, ಕದ ಹೊಚ್ಕೊಂಡವಳೆ ಕನಕ, ಕದ ಹೊಚ್ಕೊಂಡವಳೆ. ಯಾವಾಗಲೂ ತರಕಾರಿ ಅಂಗಡಿ ಕರ್ಕೊ ಹೋಯ್ತಿತ್ತಿಲ್ವಲ್ಲ ಅವಳು, ಇಲ್ಲೇ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗೋಳು. ನಾನೇ ಆಟ ಆಡ್ಸ್ಕೊಂಡು ಇಲ್ಲೇ ಇರ್ಸ್ಕೊಳ್ಳಂತಾನೆ ಕಳಿಸೇ ಇಲ್ಲ ಕನಕ ವಾತಾರಿಂದನೂ ಕಳಿಸ ಇದು ಮಕ್ಕನೇ ನೋಡಿಲ್ಲ. ನನಗಂತೂ ಹೊಸಿ ಬೇಜಾರಾಯ್ತಲ್ಲ ಕನಕ. ನಾನು ನೋಡಿದ್ರೆ ಹೆಂಗೋ ನನಗೆ ಎಷ್ಟು ದೇವ್ರಣಗ ಕಾಳಾದ ಕರ್ಮಗೆಡಿ ನಾನು ಕನಕ. ನಿಜವಾಗ್ಲೂ ನಾನು ಏನು ಆಸೆ ಪಟ್ಟರು ಅದು ನಂಗೆ ಸಿಗಕ್ಕಿಲ್ಲ ಕಣ್ ಕೆಂಪಕ್ಕ. ಅವ ಇದನ್ನು ನಾನು ಅಷ್ಟೇ ಆಸೆ ಪಡ್ತೀನಿ. ಬೇದೇಗ ಹಾಸ್ಪಿಟ್ಲ್ ಸೇರ್ಕೊಂಡಾಗ್ಲೂ ಒಸಿ ಹೊಟ್ಟೆ ಊರಿನಿಲ್ಲ ಕನಕ ನನಗೆ. ಅಯ್ಯೋ ನೋಡು ದೇವರು ಹಿಂಗೆ ಚಿಂದಂಗೆ ಒಂದು ಮಗನ ಕೊಟ್ಬಿಟ್ಟು ಹಿಂಗೆ ಆಯ್ತಲ್ಲ ಅನ್ಕೊಂಡು ನನಗೆ ಅವ್ನು ನೋಡಿದ್ರೆ ನಮ್ಮ ಹೊಟ್ಟೆ ನೋಡ್ದಂಗೆ ಆಯ್ತದೆ ಅಕ್ಕ. ಅಯ್ಯೋ ನನಗೆ ಅಣ್ಣಂಗೆ ಅವನೆಲ್ಲ ಅನ್ಕೊಂಡು ಒಂಥರ ನಿಮ್ಮ ಒಂಥರ ನೋಡಿದ್ರೆ ಖುಷಿ ಕನಕ ನನಗೆ. ಅವ್ನು ನೋಡಿದ್ರೆ ಒಂಥರ ಮನ್ಸು ಸಮಾಧಾನ ಆಯ್ತದೆ. ನಾನು ಅದಕ್ಕೆ ಅವನ್ನ ಅಷ್ಟು ಆಸೆ ಮಾಡ್ತೀನಿ. ವಾತಾರಿಂದ ನಮ್ಮ ಮನೆಗೆ ಬರ್ದಂಗೆ ಕೂಡಾಕಂಡು ಕುಂತವಳಲ್ಲ ಇವಳು, ಹಿಂಗೆಕ ಬುದ್ಧಿ ಕಲಿಯೋದು ನಾನೇನಕ್ಕ ಮಾಡನೆ ಅವನ್ನ ಬಾ ಅಂತ ಹೇಳಿದ್ನ ನಾನು. ಬಾ ಅಂತ ಹೇಳಿದ್ನ ಕೆಂಪಕ್ಕ, ಹೇಳು ನೀನೇ. ಅಯ್ಯೋ ಹೇಳ್ತೀನಿ ಸುಮ್ಕಿರು, ಅತ್ತೆಕವ ಬೇಜಾರು ಮಾಡ್ಕೊಂಡು ಅಷ್ಟಕ್ಕೆಲ್ಲ ಹಿಂಗೆ ನೀನು ಬೇಜಾರು ಮಾಡ್ಕೊಂಡು ಕೂತ್ಕೊಂಡಾರ? ಹೇಳ್ತೀನಿ ಸುಮ್ಮನಿರು ಅವಳ್ಯಾಕೆ. ಸರಿ ಬಿಡು, ನೀನೇನು ಕರೆಯಕ್ಕೆ ಹೋಗಿದ್ದ ಅವನ್ನ? ನನಗೆ ಗೊತ್ತಿಲ್ವ ನಿನ್ನ ಬಗ್ಗೆ? ನೀನು ಅವ್ನು ಫೋನ್ ಮಾಡ್ರು ಎತ್ತದಂಗೆ ಅವತ್ತೇ ಹೇಳ್ನಿವ ನೀನು. ಹೆಂಗೋ ನಾನು ಅವನಿಂದ ತಪ್ಪಿಸ್ಕೊಂಡು ಹೆಂಗೋ ಚೆನ್ನಾಗಿ ಇವ್ನಿ ಕನಕ ನೆಮ್ಮದಿಯಾಗಿ ನಾಲ್ಕರಂತೆ ಬದುಕ್ತೇನಿಲ್ಲ, ನನಗೆ ಅದೇ ಸಂತೋಷ ಅಂತ ನಾನು ಕೊಟ್ಲೆ ಎಷ್ಟೋ ಸತಿ ಹೇಳಿದ್ದೀನಿ ನೀನು. ಹೇಳಿಲ್ವ ಕೆಂಪಕ್ಕ? ಹೇಳಿಲ್ವ ಹೇಳಿ ನಿನ್ನ ಕೈಲಿ. ಎಷ್ಟು ಸತಿ ಹೇಳಿದನ್ ನಾನು ಅಕ್ಕ, ಹೆಂಗೋ ಈಗ ನೆಮ್ಮದಿ ಅದೇ ಕಣಕ್ಕ ಕೆಂಪಕ್ಕ. ನಾನು ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗೋಗಿತ್ತು ಕಣಕ್ಕ ಅಂತ ನಾನು ಹೇಳಿಲ್ವಕ್ಕ? ಹೇಳಿ ನೀನೇ. ನಾನು ಅಯ್ಯೋ ಏನೋ ಬಿಡು, ನನಗೆ ಅದು ಯಾವ ಜನ್ಮ ಕರ್ಮ ಮಾಡಿದ್ನ ಈಗ ಅನುಭವಿಸ ಆಯಿತು. ಇನ್ಮೇಲೆ ಒಳ್ಳೆ ಅವಕಾಶ ಸಿಕ್ಕದು ನನಗೆ ಜೀವನ ಮಾಡೋಕ್ಕೆ. ಕೂಲಿ ಮಾಡಿದ್ರು ಅಕ್ಕ ನನ್ನ ದೇವ್ರ ನನಗೆ ನೆಮ್ಮದಿಯಾಗಿ ನಾನು. ಯಾರ ಸವಾಸನೂ ಬೇಡ, ಯಾರ ಸುದ್ದಿನೂ ಬೇಡ ಅನ್ಕೊಂಡು ನನ್ನ ಪಾಡಿಗೆ ನಾನು ಇವನಿ. ಈ ಮುಂಡೆ ಮಗ ಹಿಂಗೆ ಬಂದ್ಬಿಟ್ಟು ಹಿಂಗೆ ನಾವು ಹೆಂಗೋ ಚೆನ್ನಾಗಿದ್ದು ಅವು ಮಗಿನ ನನಗೆ ಇನ್ನೇನು ಇಲ್ಲ, ಮಗಿನ ಕುಟ್ಟು ಮಾತಾಡಕ್ಕೆ ಬಿಡ್ತಿಲ್ವಲ್ಲಕ್ಕ, ಅದೇ ಬೇಜಾರು. ಮಗಿನ ಹೆಂಗೆ ಎಳ್ಕೊಂಡು ಕದಾಕೊಂಡ್ಲು ಅಂದು ಭಾಳ ಬೇಜಾರಾಗೋಯ್ತು. ಇನ್ನೇನಾರೇ ಯಾಕೆ ಏನೋ ಅಂತ ಕೇಳಕ್ಕೆ ಹೋದ್ರೆ ಅವಳು ಈ ಬಾಯಿ ನಮ್ಮನವಾಗ ಬೋದ್ಗಿದ್ದಾಳೇನೋ, ಜನಗಳು ನೋಡಾರೇನೋ, ನೋಡಿ ಆಡ್ಕೋತಾರೆ ಅನ್ಕೊಂಡು ನಾನು ಅಕ್ಕ ನಾನು ಸುಮ್ಮನೆ ಇದಾಗ್ಬಿಟ್ಟೆ ಕಣಕ್ಕ. ನಾನು ಬಂದ್ಬಿಟ್ಟೆ ನಾನು. ನನಗೆ ಅದಕ್ಕೆ ಒಂಥರ ಬೇಜಾರಾಗಿ ಮಧ್ಯಾಹ್ನ ಊಟನೂ ಮಾಡಿಲ್ಲ ಕಣಕ್ಕ ನಾನು. ಒಸಿ ಬೇಜಾರಾಯ್ತಲ್ಲ ನನಗೆ. ಏನು ಹಣೆ ಬರುತ್ತಂದಿದ್ದನು ಕೆಂಪಕ್ಕ ನಾನು, ಏನು ಹಣೆ ಬರುತ್ತಂದಿದ್ದನು ನಾನು, ಏನು ಮಾಡಬಾರ್ದು ತಪ್ಪು ಮಾಡಿದನಕ್ಕ ನಾನು. ಪ್ರಪಂಚದ ಮೇಲೆ ಯಾರು ಮಾಡಿಲ್ವಕ್ಕ, ನನಗೆ ಹಿಂಗೆ ಅವಕಾಶನೇ ಕೊಡ್ತಿಲ್ವಲ್ಲಕ್ಕ. ಇಲ್ಲಿ ಗಂಟ್ಲುವೆ ಹಂಗೆ ಅಂತೇಳು ಇಂತೇಳು ಅಂತ ಮಾತಾಡಿದ್ರು. ಈಗ ಹಂಗೋ ಒಂಚೂರು ಪರವಾಗಿಲ್ಲ ಕಣೋ ಅನ್ನಂಗೆ ಅನ್ಸ್ಕೊತಾವನಿ. ಅಷ್ಟ್ರೊಳಗೆ ಬಂದ್ಬಿಟ್ಟು ಹಿಂಗೆ ಉಳಿ ಹಿಂಡ್ಬಿಟ್ಟು ಹೊಂಟೋದ್ನಲ್ಲಕ್ಕ. ನಾನು ದೇವ್ರ ಅಣಗುವಕ್ಕ ತಿರ್ಗಾ ಫೋನ್ ಮಾಡಿ ಹೇಳ್ದೆ ನಾನು, ಇನ್ನು ಯಾವ ದೇ ಜನ್ಮದಲ್ಲೂ ನನ್ನ ನನ್ನ ಜೀವನಕ್ಕೆ ನೀನು ಪ್ರವೇಶ ಮಾಡಬೇಡ ನೀನು ಅಂದ್ಬಿಟ್ಟು ಹೇಳ್ಬಿಟ್ಟೆ ಕನಕ ನಾನು. ನನ್ಗೆ ನಿನ್ನ ಸವಾಸ ಸಾಕನಪ್ಪ, ನಿನ್ನ ಸಿಕ್ಕಿರೋ ಬಹುಮಾನ ಸಾಕು, ಅನ್ಭವಿಸ್ಬಾರ್ದೆಲ್ಲ ನಾನು ಅನ್ಭವಿಸಿ ಏನು ಇದು ಮಾಡಿ ನಾನು ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ, ನೀನು ನನ್ನ ಪಾಡಗ್ ನಾನು ಬಿಟ್ಬಿಡು ಅಂದೆ ಕನಕ. ಸರಿ ಸುಮ್ಮನಿರು ಕಾಂಬ್ಲಿ. ಅಯ್ಯೋ ಕಾಂಬ್ಲಿ, ನನ್ನ ಮಾತು ಕೇಳು ನೀನು. ಸುಮ್ಮನೆ ನೀನು ಬೇಜಾರು ಮಾಡ್ಕೋಬೇಡ, ಏನು ಮಾಡ್ಕೋಬೇಡ, ಸುಮ್ಕಿರ್ಲ ನೀನು. ಯಾಕೆ ಟೆನ್ಷನ್ ಮಾಡ್ಕೊಂಡಿಯ? ಟೆನ್ಷನ್ ತಗೊಳ್ಳೋಂಥದ್ದು ಏನೂ ಇಲ್ಲ, ಸುಮ್ಮನಿರು. ಯಾಕೆ ಬೇಜಾರು ಮಾಡ್ಕೊಂಡು ನೀನು? ಧೈರ್ಯವಾಗಿರು, ನಾನು ಹೇಳ್ತೀನಿ ಅವಳಿಗೆ. ಸುಮ್ಮನಿರು ನೀನು. ಅದಕ್ಕೆ ಮಗಿನ ಯಾಕೆ ಮಾತಾಡೋಕೆ ಕೊಡೋಕ್ಕಿಲ್ವಂತೆ ಅವಳು? ಮಗಿನ ಮಾತಾಡಿದ್ರೆ ಏನಂತೆ? ಅಷ್ಟೊಂದು ಆಸೆ ಮಾಡ್ಕೊಂಡು ಮಗ ಡಿಸ್ಚಾರ್ಜ್ ಆಗಗಂಟ್ಲು ಹಾಸ್ಪಿಟ್ಲಾಗ ಕುತ್ಕೊಂಡ್ ಬಂದಿದೀಯೇ, ಅದೆಲ್ಲ ಗ್ಯಾನ್ ಬೇಡವಾ ಅವಳಿಗೆ? ನನ್ನ ತಂಗಿ ಅಂತಲ್ಲ, ಯಾರು ತಪ್ಪು ಮಾಡಿದ್ರು ತಪ್ಪೇ. ಹೇಳ್ತೀನಿ ನಾನು, ನೀನು ಸುಮ್ಕಿರ್ ಕಾಂಬ್ಲಿ, ನೀನು ಬೇಜಾರು ಮಾಡ್ಕೋಬೇಡ ನೀನು. ಮನ್ಸ ಬದಲಾವಣೆ ಮಾಡ್ಕೊತೀನಿ ಅಂದಾಗ ಒಂದು ಅವಕಾಶ ಮಾಡ್ಕೊಡ್ದೋದ್ಮೇಲೆ ಅವರೆಂಥ ಮನ್ಸರುಗಳು ಕೇಳಿದ್ಲ ನಿನ್ನ, ಏನಕ್ಕ ಎಂತಕ್ಕ ಅಂದ್ಬಿಟ್ಟು ಮಾತಾಡುವಿಲ್ಲ ನೀ ಎಂಥದ್ದು ಇಲ್ಲಕ್ಕ. ಕೊಸಾರ್ ಇಲ್ಲಿಂದ ಹೋಗಿದ ಅಷ್ಟೇ. ಅವು ಇದನ್ನ ಕಾಪಿ ಕಾಯಿಸ್ಬಿಟ್ಟು ಬೆಡ್ ತಂದು ಮಡಿಕೊಂಡು ಬೆಡ್ಡ ತಕೊಂಡು ಬಂದಿದೆ. ತಂದು ಮಾಡ್ಬಿಟ್ಟು ಕಾಪಿ ಮಾಡ್ಬಿಟ್ಟು ಕರೆಯಕ್ಕೆ ಅಂತ ಹೋದೆ. ಅಷ್ಟೊತ್ತಿಗೆ ಒಯ್ದ ಓಡ್ ಬರ್ತಿರೋದನ್ನ ಹೇಳ್ಕೊಂಡು ಕದಾಕತ್ತಾಳಲ್ಲ, ಏನು ಮಾಡ್ಬೇಕು ಹೇಳು ಮತ್ತೆ. ಅದಕ್ಕೆ ನಾನು ಏನು ಮಾತಾಡೇನು ಅಂದ್ಬಿಟ್ಟು ನಾನು ಸುಮ್ಮನೆ ಬಂದ್ಬಿಟ್ಟೆ ಅಕ್ಕ. ಅವ್ರ ಮಕ್ಕಳನ್ನವ್ರು ಹೇಳ್ಕೊತಾರೆ, ನಮಗೇನು, ನಾವು ಸುಮ್ಮನೆ ಎಷ್ಟೇ ಆಸೆ ಮಾಡಿದ್ರು ಅದು ನಮ್ದು ಅದ ಅನ್ಕೊಂಡು ನಂಗೆ ಭಾಳ ಬೇಜಾರಾಗೋಯ್ತು ಕನಕ. ನಾನು ಎಲ್ಲೋದ್ರ ಮಗಿನ ಬಿಡ್ತಿದ್ದಿಲ್ಲ, ಅಚ್ಚುಕಟ್ಟಾಗಿ ಎತ್ಕೊಳ್ಳೋದು ಇದು ಮಾಡೋದು. ನನಗೆ ಹುಷಾರು ತಪ್ಪಿದಾಗ ಎಷ್ಟು ಬೇಜಾರಾಯ್ತು ಗೊತ್ತಕ್ಕ, ನನಗೆ ಸಖತ್ ಬೇಜಾರಾಯಿತು. ಹಂಗೆ ನಾವು ಅಷ್ಟು ಆಸೆ ಮಾಡಿದ್ರು ಇವ್ರು ನಮ್ಮನ್ನ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ಕೆಂಪಕ್ಕ. ಅಯ್ಯೋ ಆಯಿತು ಹೇಳ್ತೀನಿ ಸುಮ್ಕಿರ, ಅಷ್ಟಕ್ಕೆಲ್ಲ ಇಷ್ಟು ಬೇಜಾರು ಮಾಡ್ಕೊಂಡಾರ? ಹೋಗು ಊಟ ಮಾಡೋಗು ನೀನು, ಹೋಗಿ ಹೇಳ್ತೀನಿ ಹೋಗ್ಕಂಬ್ಲಿ ನೀನು. ಅಯ್ಯ ನೀನು ಸರಿ ಬಿಡು, ಇಂಥ ಸಣ್ಣ ಪುಟ್ಟ ವಿಷಯಕ್ಕೆಲ್ಲವ ತಲೆಗೆ ಎಡ್ಸ್ಕೊಬಿಡ್ದು ಕಣ್ ಮಗ, ಹೊಡಿಬೇಕು ಗೋಲಿಯ ಇಂಥ ವಿಷಯಕ್ಕೆಲ್ಲವ. ಬೇಜಾರಾಯ್ತದೆ ಕಣ್ ಕೆಂಪಕ್ಕ, ನೀನು ಏನಾರು ಅನ್ಕೋ, ನನ್ಗೋಸಿ ಬೇಜಾರಾಯ್ಕಿಲ್ಲ. ಸರಿ ಸುಮ್ಕಿರವ ಆಯ್ತು, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಅಯ್ಯೋ ಕಾಣೆ ಕಣ್ ಕೆಂಪಕ್ಕ, ಕಾಣೆ ಅದೇನು ಕತೆ ಏನೋ ಹೇಳ್ತೀನಿ ಸುಮ್ಕಿರು, ಅವಳಿಗೆ ನಾನು ಮಾತಾಡ್ತೀನಿ. ಹೋಗು ಊಟ ಮಾಡೋಗು ಒಂಚೂರ ಹೋಗು, ಆಲೆ ಸುಮಾರು ಹೊತ್ತಾಗದೆ. ಸರಿ ಕನಕ ಆಯ್ತು, ಏನಾದ್ರು ನನ್ನ ಮಗ ನನ್ನ ಮನೆಗೆ ಬಂದ್ಬಿಟ್ರೆ ಸಾಕು ಕನಕ. ಹೇಳ್ತೀನಿ ಸುಮ್ಮನಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.